M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಭಾರತದ ಗೆಲುವಿನ ಬಳಿಕ ಇನ್ಫ್ಯಾಕ್ಟ್ ಮೋದಿ ಕೂಡ ಟ್ವೀಟ್ ಮಾಡಿದ್ದಾರೆ, ಪ್ರಧಾನಿ ಕೂಡ ಟ್ವೀಟ್ ಮಾಡಿದ್ದು ಆ ಸಹಜವಾಗಿ ಭಾರತದ ಗೆಲುವಿಗೆ ಅಭಿನಂದಿಸಿದ್ದಾರೆ ಪ್ರಧಾನಿ ಮೋದಿ. ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ, ಈ ಪಹಲ್ಗಾಮ್ ದಾಳಿ ಆದಂತಹ ನಂತರದಲ್ಲಿ ಇದು ನಡೆದಿರುವಂತಹ ಮೊದಲ ಪಂದ್ಯ ಇದು. ಓಕೆ, ಅದು ಯುದ್ಧ ಭೂಮಿನೇ ಆಗಿರ್ಲಿ, ಕ್ರೀಡಾಂಗಣನೇ ಆಗಿರ್ಲಿ, ಫಲಿತಾಂಶ ನಮ್ಮದೇ ಆಗಿರುತ್ತೆ ಅನ್ನುವಂಥ ರೀತಿಯಾಗಿ ಮೋದಿ ಮಾಡಿರುವಂತಹ ಟ್ವೀಟ್ ಇದೆಯಲ್ಲ, ಇದು ಈಗ ಆಲ್ರೆಡಿ ಪಾಕಿಸ್ತಾನ ಇದು ಬೇರೆ ಬೇರೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ತೆಗೆದುಕೊಂಡು ಹೋಗೋದು. ಮೊನ್ನೆ ಯು ಎನ್ ಅಲ್ಲಿ ನಾವು ನಾವೇ ಗೆದ್ವಿ ಯುದ್ಧ ಅಂತ ಹೇಳೋದು, ಅದಾದ ನಂತರ ರೌಫ್ ಸೇರಿದ ಹಾಗೆ ಕೆಲ ಆಟಗಾರರು ಇವರೆಲ್ಲ ಈ ಗನ್ ಶಾಟ್ ತರ ತೋರಿಸೋದು, ಫ್ಲೈಟ್ ಕೆಳಗೆ ಬಿತ್ತು ಅನ್ನೋ ರೀತಿಯಾಗಿ ಅವರು ಆ ಸನ್ನೆಗಳನ್ನ ಮಾಡೋದು, ಎಲ್ರಿಗೂ ಕೂಡ ತಕ್ಕ ಉತ್ತರ ಕೊಟ್ಟಂಗಾಗಿದೆ. ನೋಡಿ ಇಲ್ಲಿ Operation Sindoor on the game field ಅನ್ನುವಂಥದ್ದನ್ನ ಕೂಡ ಮೋದಿ ಉಲ್ಲೇಖ ಮಾಡಿದ್ದಾರೆ. ಆಮೇಲೆ outcome is the same, India wins, congrats to the cricketers. ಅಂದ್ರೆ ಒಬ್ರು ಪ್ರಧಾನಿಯಾಗಿ ಕ್ರಿಕೆಟ್ ವಿಚಾರವಾಗಿ ಅವ್ರು ಈ ತರ ಮಾಡೋ ಅವಶ್ಯಕತೆ ಇತ್ತಂದ್ರೆ ಕೆಲವು ಪ್ರಶ್ನೆ ಮಾಡ್ಬೋದು. ಬಟ್ ಪಾಕಿಸ್ತಾನ ಈ ವಿಚಾರವನ್ನ, ಅದರಲ್ಲೂ ಕೂಡ ಪಾಕಿಸ್ತಾನದ ಪ್ರಧಾನಿ ಬೇರೆ ಬೇರೆ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅವ್ರು ಉಲ್ಲೇಖ ಮಾಡೋದು, ನಾವು ಯುದ್ಧ ಗೆದ್ವಿ ಅನ್ನುವಂಥ ರೀತಿಯಾಗಿ, ಆಮೇಲೆ ನಾವು ಏಳು ಫ್ಲೈಟ್ ಹೊಡೆದ್ವಿ, ಆರು ಫ್ಲೈಟ್ ಹೊಡೆದ್ವಿ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಓಡಾಡೋದು, ಇದೆಲ್ಲ ಅವ್ರು ಓಡಾಡ್ತಾ ಇರುವಂತಹ ಸಂದರ್ಭದಲ್ಲಿ ಈ ತರನಾದ ಖಾರವಾದ ಪ್ರತಿಕ್ರಿಯೆ ಒಬ್ರು ಪ್ರಧಾನಿ ಆದವರು ಕೂಡ ಕೊಡ್ಲೇಬೇಕಾಗುತ್ತೆ. ಹಾಗಾಗಿ ಈ ಪ್ರಧಾನಿ ಧ್ವನಿ ಅಂತ ಅಂದ್ರೆ ಇದು ಇಡೀ ದೇಶದ ಧ್ವನಿ ಇದ್ದಂಗೆ, ನಾವೆಲ್ಲರೂ ಹೇಳ್ದಂಗೆ ಇದನ್ನ, ಅದು ಆಪರೇಷನ್ ಸಿಂಧೂರು ಗೇಮ್ಸ್ ಫೀಲ್ಡ್ ಅಲ್ಲೂ ಕೂಡ ಹಂಗೆ ಇರುತ್ತೆ ಅನ್ನುವಂಥ ರೀತಿಯಾಗಿ. ಸೊ ಹಾಗಾಗಿ ಖುದ್ದು ಮೋದಿ ಕೂಡ ಮಾಡಿರುವಂತಹ ಟ್ವೀಟ್ ಇದೆಯಲ್ಲ, ಇದು ಬಹುಶಃ ಪ್ರಧಾನಿ ಕೂಡ ಈ ಪಂದ್ಯವನ್ನು ಅದೇ ಕುತೂಹಲದಿಂದ ವೀಕ್ಷಿಸ್ತಾ ಇದ್ರು ಅನ್ನುವಂಥದಕ್ಕೆ ಒಂದು ಉದಾಹರಣೆ ಆಗಿದೆ. ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ, ಈ ಪಂದ್ಯದಲ್ಲಿ ಮೂರು ಪಂದ್ಯಗಳು ಆಡಿರೋದು ಈ ಒಟ್ಟು ಟೂರ್ನಮೆಂಟ್ ಅಲ್ಲಿ. ಆ ಮೂರು ಪಂದ್ಯದಲ್ಲಿ ಎರಡು ಪಂದ್ಯಗಳು ಬಹಳ ಸುಲಭವಾದ ಗೆಲುವು, ಭಾರತ ದಕ್ಕಿಸ್ಕೊಂಡಿರುವಂತಹ ಗೆಲುವು. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಪಂದ್ಯ ಕೂಡ ಬಹಳ ಸುಲಭವಾದ ಗೆಲುವು ಅನ್ನುವಂಥ ರೀತಿಯಾಗಿನೇ ಇತ್ತು. ಆಮೇಲೆ ನಮ್ಮ ಕ್ಯಾಪ್ಟನ್ ಆಡಿದಂತ ಮಾತು, ಇವ್ರು ರೈವಲ್ರಿನೇ ಅಲ್ಲ, ರೈವಲ್ರಿ ಅಂದ್ರೆ ಏನು, ಎಡ್ಜಲ್ಲಿ ಬಂದ್ ಗೆಲ್ಲೋರು ಇಲ್ಲ, ನಮ್ಮ ಅವರ ನಡುವೆ ಒಂದು ಟಫ್ ಫೈಟ್ ಇರಬೇಕು, ಇವ್ರು ಫೈಟೇ ಇಲ್ಲ, ಹನ್ನೆರಡು ನಾವು ಗೆದ್ದಿದೀವಿ ಒಂದ್ ಗೆದ್ದಿವಿ, ಇವ್ರು ರೈವಲ್ರಿನೇ ಅಲ್ಲ ಅನ್ನೋ ರೀತಿಯಾಗಿ ಹೇಳಿದ್ರು. ಅಷ್ಟೆಲ್ಲ ಹೇಳ್ದಂತ ನಂತರದಲ್ಲಿ ಅವ್ರಿಗೆ ಮುಖಭಂಗ ಮಾಡಿದಂತ ನಂತರದಲ್ಲಿ ಶೇಕ್ ಹ್ಯಾಂಡ್ ಕೂಡ ಕೊಟ್ಟಿರ್ಲಿಲ್ಲ. ಅದಾದ ನಂತರದಲ್ಲಿ ಏನಾದ್ರೂ ಇವತ್ತು ಪಂದ್ಯ ಸೋತ್ಬಿಟ್ರೆ ಏನಪ್ಪಾ ಕತೆ, ಲೀಗಲ್ ಎರಡು ಮ್ಯಾಚ್ ಗೆದ್ಬಿಟ್ಟು ಫೈನಲ್ ಅಲ್ಲಿ ಸೋತ್ಬಿಟ್ಟು ಅಲ್ಲ ಅನ್ನುವಂಥ ರೀತಿಯಾಗಿ ಒಂದು ಆತಂಕ, ನೋವು, ಆ ದುಗುಡ ಫ್ಯಾನ್ಸ್ಗಳಿಗೆ ಇದ್ದೇ ಇತ್ತು. ಹಾಗಾಗಿನೇ ಅದು ಪ್ರಾರ್ಥಿಸದ ದೇವರಿಲ್ಲ ಕೊನೆ ತನಕನೂ ಕೂಡ ಹಾಗಾಗೋಗಿತ್ತು. ಒಂದು ಲೀಗಲ್ಲಿ, ಒಂದು ಸೂಪರ್ ಫೋರ್ ಅಲ್ಲಿ ಪಂದ್ಯ ಬಹಳ ಸುಲಭವಾಗಿ ಗೆದ್ದಿದ್ವಿ. ಬಟ್ ಇವತ್ತಿನ ಪಂದ್ಯ ಏನಾದ್ರು ಸೋತ್ಬಿಟ್ರೆ ಏನಪ್ಪ ಕತೆ ಅನ್ನುವಂಥ ರೀತಿಯಾಗಿತ್ತು. ಬಟ್ ಇವತ್ತಿನ ಪಂದ್ಯವನ್ನ ಗೆಲ್ಲೋ ಮುಖೇನವಾಗಿ, ಅಂದ್ರೆ ಇವತ್ತಿನ ಪಂದ್ಯ ಸೋತ್ಬಿಟ್ರೆ ಏನಪ್ಪ ಕತೆ ಅನ್ನೋ ಹಾಗಿತ್ತು, ಇವತ್ತಿನ ಪಂದ್ಯ ಗೆಲ್ಲೋ ಮುಖೇನವಾಗಿ. ಆದ್ರೆ ಇವತ್ತಿನ ಪಂದ್ಯ ನೋಡಿ, ಪಾಕಿಸ್ತಾನ ಬಹುಶಃ ಎರಡು ಪಂದ್ಯಗಳಲ್ಲಿ ಬಹಳ ಸುಲಭವಾಗಿ ಸೋತು ಇವತ್ತಿನ ಪಂದ್ಯ ಒಂದ್ ರೀತಿ ಸಪ್ಪೆಯಾಗಿ ಅವ್ರ ಫ್ಯಾನ್ಸ್ ಕೂತಿದ್ರು. ಆರಂಭಿಕ ಹಂತಲ್ಲೂ ಅಷ್ಟೇ ಎಂಬತ್ತೆರಡು ರನ್ಗಳಿಗೆ ಅವ್ರು ನೋ ಲಾಸಲ್ಲಿ ಹೊಡೆದಂತ ಸಂದರ್ಭದಲ್ಲಿ ಆ ಇವರು ಏನೋ ಇವತ್ತು ಟೂ ಹಂಡ್ರೆಡ್ ಸ್ಕೋರ್ ಮಾಡ್ಬಿಡ್ತಾರ ಅನ್ನುವಂಥ ರೀತಿಯಾಗಿ ಕಂಡು ಬರ್ತಾ ಇತ್ತು. ಬಟ್ ಆ ಟೈಮ್ನಲ್ಲೂ ಕೂಡ ಅಲ್ಲೂ ಒಂದು ಸ್ವಲ್ಪ ಸಂತೋಷ ಅವರಿಗೆ. ಆಮೇಲೆ ನಾನು ಅದನ್ನೇ ಆ ಟೈಮ್ನಲ್ಲಿ ಹೇಳ್ತಾ ಇದ್ದಿದ್ದು, ಅಂದ್ರೆ ನೀವು ಇವತ್ತಿನ ಪಂದ್ಯ ನೋಡಿದ್ರೆ ಗೊತ್ತಾಗಿರುತ್ತೆ, ಮೊದಲ ನೂರ ಇಪ್ಪತ್ತ ಒಂದು ರನ್ಗಳೇನಿತ್ತು, ನೂರ ಹನ್ನೆರಡು ರನ್ಗಳು, ಅದು ಟ್ವೆಲ್ವ್ ಓವರ್ಸ್ ಅಲ್ಲಿ ಕೇವಲ ಒಂದು ರನ್ ಒಂದು ವಿಕೆಟ್ ಅನ್ನ ಕಳೆದುಕೊಂಡು ಅವ್ರು ಪೇರಿಸಿದಂಥದ್ದು. ಬಟ್ ಅದಾದ ನಂತರದಲ್ಲಿ ನೋಡಿ, ಫಸ್ಟ್ ಅವರು ಹನ್ನೆರಡು ಪಾಯಿಂಟ್ ನಾಲ್ಕು ಓವರ್ನಲ್ಲಿ ನೂರ ಹನ್ನೆರಡು ರನ್ ಪೇರಿಸಿರ್ತಾರೆ, ಬರೀ ಒಂದು ವಿಕೆಟ್ ಕಳ್ಕೊಂಡಿರ್ತಾರೆ. ಬಟ್ ಸೀನ್ ಚೇಂಜ್ ಮಾಡಿದ್ರೆ ಅದಾದ ನಂತರದಲ್ಲಿ ಇನ್ನೂ ಮೂವತ್ನಾಲ್ಕು ರನ್ ಗಳಿಸುವಂತ ಸಂದರ್ಭದಲ್ಲಿ ಅವ್ರು ಆಲ್ ಔಟೇ ಆಗೋಗ್ತಾರೆ. ಅಂದ್ರೆ ಅಲ್ಲೂ ಕೂಡ ಅಷ್ಟೇ ಪಾಕಿಸ್ತಾನ ಫ್ಯಾನ್ಸ್ ಅವ್ರು ವರ್ತನೆ ನೋಡ್ಬೇಕಿತ್ತು ನೀವು, ಫೀಲ್ಡ್ ಅಲ್ಲಿ ಏನು ಇದ್ದಂಥವ್ರು ಅವರ ಆಟಾಟೋಪ, ಭಾರತದ ಫ್ಯಾನ್ಸ್ಗಳಿಗೆ ಅವ್ರು ತೋರಿಸುವಂತ ಸನ್ನೆ, ಏನೋ ಗೆದ್ದು ಬಿಡ್ತೀವಿ ಇವತ್ತು, ನೂರ ಹನ್ನೆರಡು ಆಗಿದೆ, ಒಂದು ವಿಕೆಟ್ ಹೋಗಿದೆ, ನಾವು ಆರಾಮಾಗಿ ಇನ್ನೂರು ಇನ್ನೂರ ಇಪ್ಪತ್ತು ಸ್ಕೋರ್ ಮಾಡ್ಬಿಡ್ತೀವಿ ಅನ್ನುವಂಥ ರೀತಿಯಾಗಿ ಅವ್ರ ವರ್ತನೆ ಇತ್ತು. ಅಲ್ಲೂ ಕೂಡ ಕೊನೆಗೆ ಅವರಿಗೆ ಒಂದು ರೀತಿ ಶಾಕ್ ಕೊಟ್ಟಂಗೆ ಇತ್ತು. ಅದಾದ ನಂತರ ಅಲ್ಲಿ ಈಗ ಈ ಬೌಲಿಂಗ್ ಅವ್ರು ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ಎಲ್ಲೋ ಒಂದ್ ಕಡೆ ಮೊದಲ ಇಪ್ಪತ್ತು ರನ್ ಆಗುವಂಥ ಸಂದರ್ಭದಲ್ಲಿ ಮೂರು ವಿಕೆಟ್ ಕಿತ್ತಾಗ ಎಲ್ಲೋ ನಾವು ಗೆದ್ದು ಬಿಡ್ತೀವಿ ಅನ್ನುವಂಥ ರೀತಿಯಾಗಿತ್ತು. ಬಟ್ ಇನ್ನೊಂದು ವಿಚಾರ ಅಂತಂದ್ರೆ, ಹಿಂದೆ ವಿರಾಟ್ ಕೊಹ್ಲಿ ಅವರು ಅವ್ರಿಗೆ ಕೊಟ್ಟಿದ್ದಂಥ ಆ ಶಾಕ್ ಇತ್ತಲ್ಲ, ಅದಿನ್ನೂ ಅವ್ರಿಗೆ ನೆನಪಿತ್ತು. ನಾಲ್ಕು ವಿಕೆಟ್ ಮೂವತ್ಮೂರು ರನ್ನಿಗೆ ಕಳ್ಕೊಂಡಂತ ಸಂದರ್ಭದಲ್ಲಿ ಗೆದ್ದೇ ಬಿಟ್ವಿ ಅಂತೇಳಿ ಅವರೆಲ್ಲ ಆರ್ಭಟ ಮಾಡಿ ಆನಂತರಲ್ಲಿ ಕೊಹ್ಲಿ ಗೆಲುವಿನ ದಡ ಸೇರಿಸಿದ್ರಲ್ಲ, ಅದೇ ರೀತಿಯಾದಂಥ ಒಂದು ವಿನ್ನಿಂಗ್ ಪರ್ಫಾರ್ಮೆನ್ಸ್ ಇವತ್ತು ತಿಲಕ್ ವರ್ಮಾ ಅವರಿಂದ ಕಂಡು ಬಂತು. ಹಾಗಾಗಿ ಇಲ್ಲೂ ಕೂಡ ಅಷ್ಟೇ ಫ್ಯಾನ್ಸ್ಗೆ ಎಲ್ಲೋ ಒಂದ್ ಕಡೆ ಮೇಲ್ ಮೊದ್ಲಿಗೆ ಗೆದ್ದು ಬಿಡ್ತೀವಿ ಅನ್ನುವಂಥ ರೀತಿಯಾಗಿ ಅವ್ರು ಬ್ಯಾಟಿಂಗ್ ಮಾಡಿದಂಥ ಸಂದರ್ಭದಲ್ಲೂ ಅಷ್ಟೇ, ಬೌಲಿಂಗ್ ಮಾಡಿದಂಥ ಸಂದರ್ಭದಲ್ಲೂ ಅಷ್ಟೇ, ಕೊನೆಗೆ ಅವರಿಗೆ ಸೋಲೆ ಖಚಿತ ಆಯಿತು.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.